ಕೆಲವೊಂದಿಷ್ಟು ಆನೆಗಳಿಗೆ ಲಾರಿ ಹತ್ತಲು ಸಪೋರ್ಟ್ ಬೇಕಾಗುತ್ತೆ, ಮಣ್ಣು ಅಥವಾ ಏನಾದರೂ ದಿಬ್ಬ ಬೇಕಾಗುತ್ತೆ. ಬಟ್ ನಮ್ಮ ಆ ಭೀಮನಿಗೆ ಅದ್ಯಾವುದೂ ಕೂಡ ಬೇಡ. ಜಸ್ಟ್ ನೀವು ಲಾರಿ ತಗೊಬಂದು ನಿಲ್ಲಿಸಿ ಆರಾಮಾಗಿ ಹತ್ಕೋತಾನೆ. ನೋಡಿ, ಕಾಡಿಗೆ ಹೊರಟಿದ್ದಾನೆ. ಅಂದ್ರೆ Dasara ವನ್ನ ಮುಗಿಸ್ಕೊಂಡು ಅರಮನೆಯಿಂದ ಲಾರಿ ಬಂತು, ಲಾರಿಯನ್ನು ಹತ್ತಿ ತನ್ನ ಒಂದು ಊರು ಜಾಗಕ್ಕೆ ಹೊರಟಿದ್ದಾನೆ, ನಾಗರಹೊಳೆ ಕಾಡಿಗೆ ಹೊರಟಿದ್ದಾನೆ ನಮ್ಮ Bhima. ಭೀಮನ ಒಂದು ಪಾಲಕರು ನಿಜವಾಗ್ಲೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಅವ್ರಿಗೆ ಒಂದು ಮೆಚ್ಚುಗೆಯ ಲೈಕನ್ನು ಕೊಡಿ. ಜೊತೆಗೆ Bhima ಅಷ್ಟು ಟ್ರೈನ್ ಆಗಿದ್ದಾನೆ ನೋಡಿ, ಲಾರಿಯನ್ನು ಎಷ್ಟು ಸುಲಭವಾಗಿ ಸಲೀಸಾಗಿ ಜಸ್ಟ್ ಲಾರಿ ತಗೊಬಂದು ನಿಲ್ಸ್ಕೊಂಡ್ರೆ ಸಾಕು ಹತ್ಬಿಡ್ತಾನೆ. ಆತನಿಗೆ ಯಾವುದೇ ರೀತಿ ದಿಬ್ಬ, ಮಣ್ಣು, ಮರಳು ಏನೂ ಕೂಡ ಬೇಕಿಲ್ಲ, ಆರಾಮಾಗಿ ತನ್ನ ತಾನೇ ಹತ್ಬಿಡ್ತಾನೆ Bhima. Dasara ವನ್ನ ಮುಗಿಸ್ಕೊಂಡು ನಮ್ಮ ಎಲ್ಲ ಹದಿನಾಲ್ಕು ಆನೆಗಳು ಕೂಡ ತಮ್ಮ ತಮ್ಮ ಲಾರಿಯನ್ನ ಹತ್ತಿ ಈಗ ವಾಪಸ್ ಕಾಡಿಗೆ ಹೋಗ್ತಾ ಇರುವಂಥದ್ದು. ನಮ್ಮ ಅಭಿಮನ್ಯು ಮುಖ್ಯವಾಗಿ ನಮ್ಮ ಕ್ಯಾಪ್ಟನ್ ಎಷ್ಟು ಶಾಂತ ರೀತಿಯಲ್ಲಿ ನೋಡಿ ವಾಪಸ್ ತನ್ನ ಒಂದು ಊರು, ತನ್ನ ಒಂದು ಕಾಡಿಗೆ ಹೋಗ್ತಾ ಇದ್ದಾನೆ. ಪ್ರತಿಯೊಂದು ಆನೆಗಳು ಮತ್ತೆ ಅವರ ಕುಟುಂಬದವರು, ಕುಟುಂಬದವರು ಅಂದ್ರೆ ಆನೆ ಮಾವುತ ಸಿಬ್ಬಂದಿ ಕಂಪ್ಲೀಟ್ ಫ್ಯಾಮಿಲಿಯೇ ಇಲ್ಲಿ ಒಂದು ಎರಡು ತಿಂಗಳಿಂದ ಇದ್ರು. ಸೊ ಅವರೆಲ್ಲರೂ ಕೂಡ ಒಂದು ಲೆಕ್ಕ ಹಾಕಿದ್ರು ಸುಮಾರು ಒಂದು ಇನ್ನೂರು ಜನ ಅನ್ಬೋದು. ಎಲ್ಲರೂ ಕೂಡ ಕಾಡಿಂದ ಬಂದಿದ್ರು ನಾಡಿಗೆ ಮೈಸೂರು Dasara ಆಚರಿಸೋಕೆ. ಎಲ್ಲ ಕೂಡ ಮುಗಿಸಿ ಸಂಭ್ರಮಾಚರಣೆ ಮುಗಿಸಿ ಹೋಗುವಂಥ ಟೈಮಲ್ಲಿ ಅವ್ರಿಗೂ ಕೂಡ ಖಂಡಿತ ಬೇಸರ ಇರುತ್ತೆ. ಈಗ ಸದ್ಯಕ್ಕೆ ಕಾಡಿನಲ್ಲೇ ವಾಸ ಮಾಡ್ತಾರೆ. ಸತತ ಎರಡು ತಿಂಗಳಿಂದ ನಾವು ಅಭಿಮನ್ಯುನ ಪ್ರತಿದಿನ ನೋಡ್ತಾ ಇದ್ವಿ. ಆದ್ರೆ ಇನ್ನು ಮುಂದೆ ಅಭಿಮನ್ಯುನ ನೋಡೋಕ್ಕಾಗಲ್ಲ ಅನ್ನುವಂಥ ಒಂದು ಬೇಸರ ಮೈಸೂರು ಜನತೆಗೆ ಇರುತ್ತೆ. ಇನ್ನು ಮುಂದೆ ನಮ್ಮ ಅಭಿಮನ್ಯು ಕಾಡಿನಲ್ಲಿ ಸ್ವಚ್ಛಂದವಾಗಿ ಆರಾಮಾಗಿ ತಿರುಗಾಡ್ಕೊಂಡು ಇರ್ತಾನೆ. ಎಲ್ಲರೂ ಕೂಡ ತಪ್ಪದೆ ಅಭಿಮನ್ಯುಗೆ ವಿಶ್ ಮಾಡಿ. ಮುಂದಿನ ವರ್ಷವೂ ಕೂಡ ಅಭಿಮನ್ಯು Dasara ಗೆ ಬರ್ತಾನೆ. ಮುಂದಿನ ವರ್ಷದ ತನಕ ನಾವೆಲ್ಲರೂ ಕೂಡ ವೆಯ್ಟ್ ಮಾಡಬೇಕು. ಮಿಸ್ ಮಾಡ್ಕೊಳ್ತೀರಾ ನೀವು ಕೂಡ. Bhima ಆನೆಗೆ ಫೈನಲ್ ಬಾಯ್ ಹೇಳುವಂತ ಒಂದು ಸಮಯ ಬಂತು. ಹೌದು, Bhima ಕೂಡ ವಾಪಸ್ ಮೈಸೂರು Dasara ವನ್ನ ಮುಗಿಸ್ಕೊಂಡು ನಾಗರಹೊಳೆ ಕಾಡು ಅಂದ್ರೆ ಮತ್ತಿಗೋಡು ಕಾಡಿಗೆ ಹೋಗ್ತಾ ಇದ್ದಾನೆ. ಗಮನಿಸ್ತಾ ಇರ್ಬೋದು, ಕಂಪ್ಲೀಟ್ ಭೀಮನ ಕುಟುಂಬದವರೆಲ್ಲರೂ ಕೂಡ ವಾಪಸ್ ಕಾಡಿಗೆ ಹೋಗ್ತಾ ಇದ್ದಾರೆ. ಮಿಸ್ ಮಾಡ್ಕೊಳ್ತಿದ್ದಾರೆ.
ಹೆಜ್ಜೆಗೊಂದು ಹೆಜ್ಜೆ.
ನೀವು ಕೇಳಿಸ್ತೀನಿ ಕಾನ್ಫರೆನ್ಸ್ ಕೇಳಿ ಏನಂತ ಹೇಳಿದೆ ಅಂತ ಕೇಳಿಸ್ತೀನಿ ಕಾನ್ಫರೆನ್ಸ್ ಬಗ್ಗೆ.
ಹಂಗೆ ಅಮ್ಮನ್ ತರನೇ ನಿಲ್ಲೀಗ.
ಬ್ರೇಕ್ ಇಲ್ಲ.
ಕಂಜನ್ ಆನೆ ಕಾಡಿಗೆ ಹೊರಡಲು ಸಿದ್ಧವಾಗಿದ್ದಾನೆ. Dasara ನ ಮುಗಿಸಿ ಎಲ್ಲ ಮಾವುತ ಕಾವಡೆ ಸಿಬ್ಬಂದಿ ಮಕ್ಕಳೆಲ್ಲರೂ ಕೂಡ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ, ಆಟ ಆಡ್ತಾ ಇದ್ದಾರೆ. ಸೊ ಇವತ್ತು ವಾಪಸ್ಸು ಕಾಡಿಗೆ ಹೋಗಬೇಕು ನಾಡಿನಿಂದ. ಅಂದರೆ Dasara ಮುಗಿಯುತ್ತಿದ್ದಂತೆ ಪ್ಯಾಲೇಸ್ನಿಂದ ವಾಪಸ್ಸು ಒಂದು ಬೀಳ್ಕೊಡುಗೆಯ ಸಮಾರಂಭ ಇವತ್ತು ಹೊರಡುವಂಥ ಒಂದು ಕ್ಷಣ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ತಿಳಿಸಿ. ಕಂಜನ್ ನೆಕ್ಸ್ಟ್ ಈತನನ್ನು ನೋಡಬೇಕು ಅಂದರೆ ದುಬಾರೆ ಕ್ಯಾಂಪ್ಗೆ ಹೋಗಬೇಕು. ಕುಶಾಲನಗರ ದುಬಾರೆ ಕ್ಯಾಂಪ್ಗೆ ಹೋದ್ರೆ ಸಿಗ್ತಾನೆ. ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಅದೇ ರೀತಿ ನಮ್ಮ ಮಹೇಂದ್ರ ಆನೆ ಆಗಿರ್ಬೋದು, ಲಕ್ಷ್ಮಿ ಆನೆ ಎರಡೂ ಕೂಡ ವಾಪಸ್ ಈಗ ಸದ್ಯಕ್ಕೆ ಹೋಗುವಂಥದ್ದು ಬಳ್ಳೆ ಸಾಕಣೆ ಶಿಬಿರ. ಬಳ್ಳೆ ಅಂದರೆ Arjuna ಇರುವಂಥ ಒಂದು ಜಾಗ. ಒಂದು ವರ್ಷ ಆಯಿತು ನಮ್ಮ ಮಹೇಂದ್ರ ಬಳ್ಳೆಗೆ ಹೋಗಿ. ಮುಂಚೆ ಮತ್ತಿಗೋಡಲ್ಲಿದ್ದ, ಲಾಸ್ಟ್ ಇಯರ್ Dasara ಮುಗಿಸ್ಕೊಂಡು ಬಳ್ಳೆಗೆ ಹೋದಂಥ ನಮ್ಮ ಮಹೇಂದ್ರ ಇವಾಗ ಒಂದು ವರ್ಷಗಳು ಕೂಡ ಕಳೆದಿದೆ ಅಂತ ಹೇಳ್ಬೋದು. ಮಹೇಂದ್ರ ಬಳ್ಳೆಯಲ್ಲೇ ವಾಸ ಮಾಡ್ತಾ ಇದ್ದಾನೆ. ಲಕ್ಷ್ಮಿ ಆನೆಯು ಕೂಡ, ಈ ಎರಡು ಆನೆಗಳು ಬಳ್ಳೆಯಲ್ಲೇ ಇರ್ತವೆ. ನಮ್ಮ ಪ್ರಶಾಂತ ಆನೆ ಕೂಡ ವಾಪಸ್ ದುಬಾರೆ ಕ್ಯಾಂಪ್ಗೆ ಹೊರಟಿದ್ದಾವೆ. ಪ್ರತಿಯೊಂದು ಹದಿನಾಲ್ಕು ಆನೆಗಳು ಕೂಡ ಅಷ್ಟೇ ತಮ್ಮ ತಮ್ಮ ಊರಿಗೆ ಮತ್ತೆ ಅವರ ಕುಟುಂಬದವರ ಜೊತೆಗೆ ಹೋಗ್ತಿರುವಂಥ ಒಂದು ಕ್ಷಣ. ತುಂಬಾ ಜನತೆ ಅಂತೂ ಮಿಸ್ ಮಾಡ್ಕೊಳ್ತಾರೆ. ಜನಸಾಗರವೇ ಸೇರಿದ್ರು ಆನೆಗಳನ್ನ ಬೀಳ್ಕೊಡುಗೆ, ಆನೆಗಳನ್ನ ಕಳಿಸ್ಕೊಡಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಅಂದ್ರೆ ಸತ್ತ ಎರಡು ತಿಂಗಳಿಂದ ಆನೆಗಳನ್ನ ನೋಡ್ತಾ ಇದ್ರಲ್ಲ, ಎಲ್ರಿಗೂ ಕೂಡ ಖುಷಿ ಆಗ್ಬಿಟ್ಟಿತ್ತು ಆನೆಗಳನ್ನ ನೋಡಿ. ಈಗ ತುಂಬಾ ಜನ ಮಿಸ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ನಾಳೆಯಿಂದ ಆನೆ ವಾಕಿಂಗ್ ಸಹ ನೋಡೋಕ್ಕಾಗಲ್ಲ, ಆನೆಯನ್ನೇ ನೋಡೋಕ್ಕಾಗಲ್ಲ. ಅದೊಂದು ಜನತೆಗೆ ಬೇಸರ. ಒಂದು ಯಾವ ಒಂದು ವಾರಗಳ ಕಾಲ ಆಗುತ್ತೆ ಅದನ್ನ ಕಂಪ್ಲೀಟ್ ಆಗಿ ಸ್ವಲ್ಪ ಹೊಂದಾಣಿಕೆ ಆಗೋಕೆ. ಯಾಕೆಂದ್ರೆ ಬೆಳಗ್ಗೆ ಮತ್ತೆ ಸಂಜೆ ಆಗ್ಬಿಟ್ರೆ ಆನೆಗಳನ್ನ ಎಲ್ಲರೂ ಕೂಡ ನೋಡ್ತಾ ಇದ್ರು, ವಾಕಿಂಗ್ ಆಗಿರ್ಬೋದು ಮತ್ತೆ ತಾಲೀಮ್ಗಳನ್ನಾಗಿರ್ಬೋದು. ಸೊ ಬಟ್ ಈಗ ವಾಕಿಂಗ್ ಏನು ಕೂಡ ಇರೋದಿಲ್ಲ. ನೆಕ್ಸ್ಟ್ ನಾವು ನೋಡಬೇಕು ಅಂದ್ರೆ ನಾವು ಆನೆ ಶಿಬಿರಕ್ಕೇನೆ ಹೋಗ್ಬೇಕಾಗತ್ತೆ. ಯಶಸ್ವಿಯಾಗಿ ನಮ್ಮ ಸುಗ್ರೀವ ಆನೆ ಕೂಡ Dasara ನ ಮುಗಿಸಾಗಿದೆ. ಇವತ್ತು ರೆಸ್ಟ್ ಆಗಿರುತ್ತೆ. ಇನ್ನೇನೋ ಕಾಡಿಗೆ ಹೊರಡೋಕ್ಕೆ ಸಿದ್ಧತೆ ಅಂತಲೇ ಹೇಳ್ಬೋದು. ಹೌದು, ನಾಲ್ಕನೇ ತಾರೀಕು ಕಾಡಿಗೆ ಹೊರಡ್ತಾ ಇದ್ದಾರೆ ಕಂಪ್ಲೀಟಾಗಿ ಎಲ್ಲ ಆನೆಗಳು. Dasara ಮುಗೀತು. ಸೊ ಇನ್ನೆಲ್ಲೋ ಎಲ್ಲ ಎಲ್ಲರೂ ಕೂಡ ಅಷ್ಟೇ, ಅಂದರೆ ಮಾವುತರಾಗಿರ್ಬೋದು, ಸಿಬ್ಬಂದಿ ವರ್ಗದವರು, ಅಂದರೆ ಆನೆಗೆ ಸಂಬಂಧಪಟ್ಟಂಥವ್ರು ಕಂಪ್ಲೀಟ್ ಕುಟುಂಬ ಏನು ಮೈಸೂರು ಅರಮನೆಯಲ್ಲಿ ಸುಮಾರೊಂದು ಎರಡು ತಿಂಗಳಿಂದ ಬಿಡು ಬಿಟ್ಟಿದ್ರು, ಟೆಂಟಲ್ಲಿ ವಾಸ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಇದೀಗ ವಾಪಸ್ಸು ಕಾಡಿಗೆ ಹೊರಡಲಿದ್ದಾರೆ. ಇವತ್ತು ರೆಸ್ಟ್ ಆಗಿರುತ್ತೆ, ನಾಳೆ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ ಕ್ಯಾಂಪಿಗೆ. ಕ್ಯಾಂಪಿನಿಂದ ಆದರೆ ಪ್ಯಾಲೇಸ್ನಿಂದ ವಾಪಸ್ ಕಾಡು ದುಬಾರೆ ಕ್ಯಾಂಪ್ ಆಗಿರ್ಬೋದು, ಮತ್ತಿಗೋಡು ಕ್ಯಾಂಪ್ಗೆ ಹೊರಡಲಿವೆ ಆನೆಗಳು. ಸೊ ನಿಮಗೂ ಕೂಡ Dasara ಈ ವರ್ಷ ಇಷ್ಟ ಆಯ್ತಾ? ಪ್ರತಿಯೊಂದು ಹದಿನಾಲ್ಕು ಆನೆಗಳು ಕೂಡ ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಒಂದು Dasara ದಲ್ಲಿ ಭಾಗಿಯಾದವು. ಎರಡು ತಿಂಗಳ ತಾಲೀಮು ಪ್ರತಿಫಲ ಒಂದು ದಿನ ಅದ್ದೂರಿ Dasara ಕೂಡ ನಡೆ.